ನಮ್ಮ ಕಿಸ್ಮತೆ ಸರಿ ಇಲ್ಲ ಅನ್ಸುತ್ತೆ ಗುರು. ಸೂಳೆ ಮಕ್ಕಳು ಲೋಡ್ ಮಾಡ್ಬೇಕಾರು ಡೋರ್ಗೆ ಡೆಂಟ್ ಮಾಡಿಬಿಟ್ರು. ಬ್ರೇಕಪ್ ಆದರೂ ಇಷ್ಟು ಹರ್ಟ್ ಆಗಲ್ಲ ಗುರು ಒಬ್ಬ ಡ್ರೈವರ್ಗೆ. ಗಾಡಿ ಇಟ್ಟಿರೋನಿಗೆ ಗೊತ್ತು ಆ ಕಷ್ಟ ಏನು ಅಂತ. ಮನೆ ಏನೂ ಮಾಡೋಕ್ಕಾಗಲ್ಲ ಅಂತ ಲೋಡ್ಗಳು ಒಪ್ಕೊಂಡಿರ್ತೀವಿ, ನಮ್ಮ ತಪ್ಪು ಇವೆಲ್ಲ.
ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಫ್ರೆಂಡ್ಸ್, ಎಲ್ರಿಗೂ welcome back to Sarathi truck vlogs. ನೀವು ಹಳೆ ವಿಡಿಯೋದಲ್ಲಿ ನೋಡ್ದಂಗೆ ನಾನು ನೆಲಮಂಗ್ಲ ಹತ್ರ ಕಡ್ಡಿ ಅನ್ಲೋಡ್ ಮಾಡಿಸ್ಬಿಟ್ಟು ಅಲ್ಲಿಂದ ಬಂದಲ್ಲೇ ಬೈಪಾಸ್ ಹತ್ರ ನಿಂತಿದ್ದೆ. ಸೊ ಇವಾಗ ಆನೇಕಲ್ಲಿಂದ ಮೈಸೂರಿಗೇ ಲೋಡ್ ಸಿಕ್ಕಿದೆ. ಏನಪ್ಪ ಅಂದರೆ ಆ್ಯಂಗಲ್ ಲೋಡ್ ಮಾಡಿಸೋದು. ಬನ್ನಿ, ಇಲ್ಲಿ Sonal Iron Industrial Private Limited ಅಂತಿದೆ. ಇಲ್ಲಿಂದ ಲೋಡ್ ಮಾಡಿಸ್ಕೊಂಡು ಹೋಗ್ಬೇಕು. ಬನ್ನಿ, ಲೋಡ್ ಮಾಡ್ಸೋಕೆ ಹೋಗೋಣ. ನೋಡಿ, ಇದೇ ಆ ಪ್ಲೇಸು. 75 ಕಿಲೋಮೀಟ್ರ್ ಎಂಟಿ ಬಂದೆ ಗುರು ಇಲ್ಲಿಗೆ. ಇಲ್ಲಿ ಬಂದು ಹಿಂಗೆ ಕುತ್ಕೊಂಡು ಲೋಡ್ ನೋಡಿ. ಬನ್ನಿ ಫ್ರೆಂಡ್ಸ್, ಪೇಮೆಂಟ್ ಮಾಡಿಸ್ದೆ. ಫುಲ್ ಚೀಟಿ ಕೊಟ್ಟವನೆ, ಒಳ್ಳೆ ಲವ್ ಲೆಟ್ರ್ ಕೊಟ್ಟಂಗೆ ಕೊಟ್ಟವನೆ. ಬನ್ನಿ, ಹೋಗಿ ಲೋಡ್ ಮಾಡ್ಸೋಣ. 3 into 32 into 3, 2 ton, 3 ton, ಏನೇನೋ ಬರ್ದಿಟ್ಟವನು ಗುರು, ಅರ್ಥ ಆಯ್ತಲ್ಲ. ಬನ್ನಿ, ಹೋಗ್ಬಿಟ್ಟು ಲೋಡರ್ಸ್ ಕೈಲಿ ಕೊಡೋಣ, ಲೋಡ್ ಮಾಡಿಕೊಡ್ತಾರೆ. ಪೇಮೆಂಟ್ ಮಾಡಿಸ್ಕೊಂಡು ಸೆಕೆಂಡ್ ಟ್ರಿಪ್ಪು ಹೋಗೋಣ ನಾವು. ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬಿಟ್ಟು ಲೊಕೇಶನ್ ಇಸ್ಕೊಂಡು, ಪಾರ್ಟಿ ನಂಬರ್ ಇಸ್ಕೊಂಡು ರೈಟ್ ಮೈಸೂರಿಗೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಾ ಇರೋವಂಥ ಆ್ಯಂಗಲ್ಗಳನ್ನೇ ನಮ್ಮ ಗಾಡಿಗೆ ಲೋಡ್ ಮಾಡಬೇಕಾಗಿರೋದು. ಸೊ ಇಲ್ಲಿ ನೋಡಿ, TMT ರಾಡ್ಗಳು ಬೆಂಡ್ ಮಾಡಿ ಅಲ್ಲಿ ಇಟ್ಟವ್ರೆ ಎಲ್ಲ ಕ್ಲೀನಾಗಿ. ಬನ್ನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ರೆಸ್ಟ್ ಮಾಡ್ಕೊಂಡು ಆಮೇಲೆ ಇದು ಮಾಡೋಣ, ಲೋಡ್ ಮಾಡ್ಸೋಣ. ಆ ಗಾಡಿ ಲೋಡ್ ಆದ ತಕ್ಷಣ ನಮ್ಮ ಗಾಡಿ ಲೋಡ್ ಮಾಡ್ತಾರೆ. So I am waiting here full. Friends, ಬನ್ನಿ, ಈಗ ಆ ಗಾಡಿ ಲೋಡ್ ಆಯಿತು, ನಮ್ಮ ಗಾಡಿ ಹಾಕ್ಬಿಟ್ಟು ಲೋಡ್ ಮಾಡಿಸ್ಕೊಳ್ಳೋಣ. ಕ್ರೇನಲ್ಲಿ ಎತ್ತಿಡ್ತಾರೆ ಗುರು. ಬನ್ನಿ, ಗಾಡಿ ಹಾಕಿದ್ದೀನಿ, ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ನೋಡಿ, ಅಲ್ಲಿ ಕ್ರೇನಲ್ಲಿ ಹಂಗೆ ಎತ್ಕೋತಾರೆ, ಎತ್ಕೊಂಡು ಗಾಡಿಗೆ ಲೋಡ್ ಮಾಡ್ತಾರೆ. ಏನು ಗುರು ಇದು ಸೇಫ್ಟಿ ಇರ್ಕೊಂಡಂಗೆ ಐತೆ, ಕಾಲಿಗೆ ಒಡಗಿಡಿದ್ಬಿಟ್ರೆ ಮಾತ್ರ. ಡೋರೆಲ್ಲ ಓಪನ್ ಮಾಡಿ ಮೇಲ್ಗಡೆ ಅಡ್ಡ ಬಂದಿತ್ತಲ್ಲ ಅವೆಲ್ಲ ತೆಗೆದು. ಫ್ರೆಂಡ್ಸ್, ಫೈನಲಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ನೋಡಿ ಯಾವ ಥರ ಎತ್ತಿ ಕ್ರೇನಿಂದ ಇಡ್ತವ್ರೆ ಗಾಡಿ ಒಳಗಡೆಗೆ. ಕಮ್ಮಿ ಅಂದರೂ ಅದೊಂದೇ ಬಂಡಲು ನಮಗೆ 3 ಟನ್ ಬರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಥರದ್ದು ಚೈನ್ನ ಹಾಕಿ ಕ್ರೇನ್ಗೆ ಅಲ್ಲಿಂದ ಆ್ಯಂಗಲ್ಗಳನ್ನ ಎತ್ಕೊಂಡು ಲೋಡ್ ಮಾಡ್ತಾರೆ. ಆ್ಯಂಗಲ್ನೆಲ್ಲ ಲೋಡ್ ಮಾಡಿ ಅಲ್ಲಿ ನೋಡಿ, ಅಲ್ಲಿ ಚಿಕ್ಕದು ಒಂದು ಪಟ್ಟಿ ಥರ ಕಟ್ಟೋರು ನೋಡಿ, ಇದೇ ಪಟ್ಟಿ ಆ ಕಡೆ ಈ ಕಡೆಗೆ ಸ್ಪ್ರೆಡ್ ಆಗಬಾರ್ದು ಅಂದ್ಬಿಟ್ಟು ಪಟ್ಟಿನ ಸ್ಟ್ಯಾಂಪ್ ಥರ ಮಾಡಿದ್ದಾರೆ, ಟೈಟ್ ಮಾಡ್ಬಿಟ್ಟವ್ರೆ. ಮೊನ್ನೆ ಇವ್ರು ಲೋಡ್ ಮಾಡೋ ಗಂಟ ಆ ಗಾಡೀಲಿ ಕುಂತಿರೋಣ.
A few moments later.
Friends ನೋಡಿ, ಆ್ಯಂಗಲು ಅಲ್ಲಿಂದ ಇಲ್ಲಿ ಗಂಟ ಯಾವ ಥರ ಬರ್ತಿದೆ. ಇದನ್ನ ಕಟ್ ಮಾಡಿ, ಇದನ್ನ ಲಾಸ್ಟ್ ಫೈಲಿಂಗ್ ಮಾಡಿ ಎಲ್ಲ ಮಾಡಿ ಫ್ರೆಂಡ್ಸ್ ಲಾಸ್ಟಲ್ಲಿ ಜೋಡಿಸ್ತಾರೆ ಇದನ್ನ. ಆ್ಯಂಗಲ್ನ ಕಟ್ ಕಟ್ ಎಡ್ಜಸ್ ಎಲ್ಲನ ಕಟ್ ಮಾಡಿ ನೋಡಿ ಯಾವ ರೀತಿ ಫೈರ್ ಬರ್ತಿದೆ ಅಂದರೆ ಸಿಕ್ಕಾಪಟ್ಟೆ ಶಾಖ ಬರ್ತೈತೆ ಗುರು. ಅಷ್ಟು ದೂರ ಇದ್ರೂ ಸಿಕ್ಕಾಪಟ್ಟೆ ಬಿಸಿ ಸುಡ್ತೈತೆ. ಇಲ್ಲಿ ನೋಡಿ ನಮ್ಮ ಗಾಡಿ ನಿಂತೈತೆ ಇವಾಗ. ಇನ್ನೊಂದು ಗಾಡಿ ಲೋಡ್ ಐತೈತೆ. ಆ ಗಾಡಿ ಹೊರಗಡೆ ಹೋದ್ಮೇಲೆ ನನ್ನ ಗಾಡಿ ಅಲ್ಲಿಗೆ ಹಾಕ್ಬಿಟ್ಟು ಲೋಡ್ ಮಾಡಿಸ್ಬೇಕು. ಬೇರೆ ಗಾಡಿ ಲೋಡ್ ಆಯಿತು ಫ್ರೆಂಡ್ಸ್. ನನ್ನ ಗಾಡಿ ಹಾಕ್ತೆ, ನನ್ನ ಗಾಡಿಗೆ ನೋಡಿ ಲೋಡಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇದು ವಜನ್ ಬಂದು ಒಂದು ಸ್ವಲ್ಪ ಜಾಸ್ತಿನೇ ಐತೆ, 4-4.5 ಟನ್ ಬರುತ್ತೆ ಇದೊಂದು ಬಂಡ್ಲೆ. ನೋಡಿ ಯಾವ ಥರ ಇಳಿಸ್ತಾ ಇದ್ದಾರೆ.
12 seconds later.
ನಮ್ಮ ಕಿಸ್ಮತೆ ಸರಿ ಇಲ್ಲ ಅನ್ಸುತ್ತೆ ಗುರು. ಸೂಳೆ ಮಕ್ಕಳು ಲೋಡ್ ಮಾಡ್ಬೇಕಾರು ಡೋರ್ಗೆ ಡೆಂಟ್ ಮಾಡಿಬಿಟ್ರು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ನ ಮಗನ್ ತಲೆ ಬೇಕೇ ಬೇಕು.
ಫ್ರೆಂಡ್ಸ್, ಇವತ್ತಂತೂ ನನಗೆ ಹೆವಿ ಬೇಜಾರಾಗೋಯ್ತು ಲೆಫ್ಟ್ ಸೈಡು ಗಾಡಿಗೆ ಟಚ್ ಆಗಿರೋದು ನೋಡ್ಬಿಟ್ಟು. ಈ ನನ್ನ ಮಕ್ಕಳು ಯಾಕಾದ್ರೂ ಬಂದು ಈ ಥರ ಮಾಡ್ತಾರೆ ಕೆಲಸಗಳನ್ನ ಅಂತ ಅನ್ಸ್ಬಿಡ್ತದೆ ಗುರು. ನೋಡಿದ್ರೆ ಅವ್ರನ್ನ ಬೈಯೋಕ್ಕೂ ಮನ್ಸು ಬರಲ್ಲ ಅವ್ರು ಮಾಡೋ ಕೆಲಸಗಳಿಗೆ. ಅದಕ್ಕೆ ಇವಾಗ ಹೇಳಿದ್ದೀನಿ ಅವ್ರಿಗೆ, ಅದೇನೈತೆ ಮಾಡಿಸ್ಕೊಡಪ್ಪ ಅಂತ. ಅವ್ರ ಮ್ಯಾನೇಜರ್ ಜೊತೆ ಮಾತಾಡ್ಬಿಟ್ಟು ಅದೇನು ಈಸ್ಕೊಡ್ತೀನಿ ಅಂತಂದವ್ರೆ ಗುರು. ಅದು ಎಷ್ಟಾರು ದುಡ್ಡು ಖರ್ಚಾಗ್ಬಿಡ್ಲಿ ಗುರು ನಮ್ಮ ಗಾಡಿಗಳಿಗೆ, ಬಟ್ ಅದೇ ಒರಿಜಿನಾಲಿಟಿ ಬರಲ್ವಲ್ಲ, ಅದೇ ಬೇಜಾರು ನಮಗೆ. ರೈಟ್ ಸೈಡ್ ಡೋರ್ ಒಬ್ಬ ನಿಂತಿರೋ ಗಾಡಿ ಬಂದು ಗುದ್ದಿ ಅದನ್ನ ಬೇರೆ ಇದು ಮಾಡ್ದ, ಅದಕ್ಕೂ ಪೇಂಟ್ ಮಾಡಿಸ್ದೆ ನಾನೇ 15-16 ಸಾವಿರ ಖರ್ಚು ಮಾಡಿಸಿ. ಮತ್ತೆ ಲೆಫ್ಟ್ ಸೈಡ್ ಬಂದು ಇವನು ಹಿಂಗೆ ಟಚ್ ಮಾಡ್ದ, ಅದು ಹೆವಿ ಟನ್ನೇಜ್ ಐತೆ ಅದು. ಕ್ರೇನಲ್ಲಿ ಎತ್ಬೇಕಾರೆ ಕೇರ್ಫುಲ್ಲಾಗಿ ಎತ್ತಬೇಕು. ಅದೇ ಜಾಗದಲ್ಲಿ ಡೋರ್ ಬದಲು ಯಾರು ಮನುಷ್ಯ ಗಿನ್ಷ ಇತ್ತು ಅಂತಂದರೆ ಏನು ಮಾಡೋಕ್ಕಾಯ್ತದೆ ಹೇಳಿ? ಕೇರ್ಫುಲ್ಲಾಗಿ ಮಾಡಬೇಕು ಅಲ್ವಾ? ಬನ್ನಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರಹಗಳೇ ಸರಿ ಇಲ್ಲ, ನಮ್ಮ ಕಿಸ್ಮತ್ತೆ ಏನೂ ಮಾಡೋಕ್ಕಾಗಲ್ಲ. ಅಷ್ಟು ಬೇಜಾರಾಗ್ಬಿಡೈತೆ. ಫಸ್ಟೇ ಮೊದಲೇ ಬೇಜಾರಲ್ಲಿದ್ದೀನಿ, ಈ ನನ್ನ ಮಕ್ಕಳು ಅದರಲ್ಲಿ ಇನ್ನೂ ಬೇಜಾರು ಮಾಡಿಬಿಟ್ರು ಗುರು. ಈ ಬೋಳಿ ಮಕ್ಕಳು ತಲೆನೇ ಕೆಟ್ಟೋಗ್ಬಿಡೈತೆ ನನಗೆ ಆವಾಗಲೇ. ಬ್ರೇಕಪ್ ಆದರೂ ಇಷ್ಟು ಹರ್ಟ್ ಆಗಲ್ಲ ಗುರು ಒಬ್ಬ ಡ್ರೈವರ್ಗೆ, ಗಾಡಿ ಇಟ್ಟಿರೋನಿಗೆ ಗೊತ್ತು ಆ ಕಷ್ಟ ಏನು ಅಂತ. ಮನೆ ಏನೂ ಮಾಡೋಕ್ಕಾಗಲ್ಲ ಅಂತ ಲೋಡ್ಗಳು ಒಪ್ಕೊಂಡಿರ್ತೀವಿ, ನಮ್ಮ ತಪ್ಪು ಇವೆಲ್ಲ. ಬನ್ನಿ ಫ್ರೆಂಡ್ಸ್, ಗಾಡಿ ಎಲ್ಲ ಲೋಡ್ ಆಯಿತು, ವೇಮೆಂಟ್ಗೆ ಹಾಕ್ಸೋಣ. ವೇಮೆಂಟ್ಗೆ ಹಾಕ್ಸ್ಬಿಟ್ಟು ಬಿಲ್ ಇಸ್ಕೊಂಡು ಹೊರಡೋಣ ಇಲ್ಲಿಂದ ಫಸ್ಟು.
ಫ್ರೆಂಡ್ಸ್, ಪೇಮೆಂಟ್ ಎಲ್ಲ ಆಯಿತು. ಗಾಡಿ ಬಿಲ್ ಕೂಡ ಸ್ವಲ್ಪ ಲೇಟ್ ಆಯ್ತದೆ ಅಂತಂದರು. ನೋಡಿ, ಮ್ಯಾನುಫ್ಯಾಕ್ಚರ್ ಆಗ್ತಿರೋದನ್ನ ಬಂದು ನೋಡ್ತಾಯಿದ್ದೀನಿ. ನೋಡಿ, ರಾ ಮೆಟೀರಿಯಲ್ ಈ ಥರ ಹಾಕಿ ಆ ಕಂಡೆನ್ಸರ್ ಒಳಗಡೆ ಡಂಪ್ ಮಾಡ್ತಾರೆ. ಅದು ಫುಲ್ಲು ಫೈರ್ ಆಗಿ ನೋಡಿ ಯಾವ ಥರ ಲಿಕ್ವಿಡ್ ಟೈಪ್ ಆಗೋಗುತ್ತೆ ಐರನ್ನು. ನೋಡಿ, ಲಿಕ್ವಿಡ್ ಸ್ಟೇಜಿಂದ ಅದನ್ನ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಅವ್ರು ತಗೊಂಡು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಶಾಖ ಹೊಡಿತೈತೆ ಗುರು ಅಲ್ಲಿಂದ. ಫ್ರೆಂಡ್ಸ್, ಬಿಲ್ಲೆಲ್ಲ ಇಸ್ಕೊಂಡು ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಬಂದು ಎಲ್ಲನೂ ಬರ್ಸ್ಕೊಂಡು ಚೀಟಿಲಿ. ಸೊ ಇಲ್ಲಿಂದ ಒಂದು ಬಿಲ್ ಕೊಟ್ಟರು, ಅದನ್ನೂ ಇಸ್ಕೊಂಡು ಫ್ರೆಂಡ್ಸ್ ಹೋಗ್ತಾ ಇದ್ದೀನಿ. ಇವಾಗ 12 ಗಂಟೆ ಆಗೋಯ್ತು ಟೈಮು ಇಲ್ಲೇ. ಬನ್ನಿ ಓಡೋಣ. ನೋಡಿ ಹೆಂಗೆ ನುಗ್ತೋನೆ ಲೆಫ್ಟ್ ಸೈಡಿಂದ. ಇಂಥ ನನ್ನ ಮಕ್ಳು ಇರ್ತಾರೆ ಗುರು ಕಾರವರು. ಯಾವ ಕಡೆ ನುಗ್ತೋನ್ ನೋಡೋಣ. ಇಂಥ ಲೂಸ್ ನನ್ನ ಮಕ್ಳು ಇರ್ತಾರೆ ಅಂದರೆ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಯಾಕೋ ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ ನನಗೆ. ಸೈಡ್ಗೆ ಹಾಕ್ಬಿಟ್ಟು ಮನಗಿದ್ದು ಬೆಳಗ್ಗೆ ಎದ್ದು ಹೊರಡು ಪ್ರಾಣ. ಫ್ರೆಂಡ್ಸ್, ಫೈನಲಿ ನೈಸ್ ರೋಡ್ ಬಿಟ್ಟು ಮೈಸೂರು ಬೆಂಗಳೂರು ರೋಡ್ ಹೈವೇಗೆ ಬಂದು. ಸೊ ಸಿಕ್ಕಾಪಟ್ಟೆ ಕಣ್ಣೆಲ್ಲ ಉರಿತೈತೆ ನನಗೆ. ನೆನ್ನೆನೂ ನಿದ್ದೆ ಮಾಡಲಿಲ್ಲ, ಇವತ್ತು ಬೆಳಗ್ಗೆ ಬರೀ 1 ಅವರ್ ನಿದ್ದೆ ಮಾಡಿರೋದು ಗುರು ಅಷ್ಟೇ. ಸೊ ರೆಸ್ಟ್ ಮಾಡ್ಕೊಳ್ಳೋಣ, ಬೆಳಗ್ಗೆ ಒಂದು 5 ಗಂಟೆ ಇಲ್ಲ 6 ಗಂಟೆಗೆ ಎದ್ದು ಹೊರಡೋಣ ಬನ್ನಿ. ನಮ್ಮ ಏರಿಯಾಗೇ ಇರೋದು ರೋಡು. ಬನ್ನಿ ಮುಂದೆ ಎಲ್ಲಾರು ಹಾಕ್ಬಿಟ್ಟು ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು. ಇಲ್ಲಿ ಹುಡುಗರು ರೋಡಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತವ್ರೆ. ಒಳ್ಳೆ ಪಾಟ್ಲೆ. ಇಲ್ಲಿ ಬುಟ್ಟಿ ಮುಂದೆ ಹಾಕ್ಬಿಟ್ಟು ನಿದ್ದೆಗೆ ಹೋಗೋಣ ಇವಾಗ. ನೋಡಿ, ಇದೇ ನಮ್ಮ ಸ್ಪಾಟು. ಅಲ್ಲೇ ಸೈಡ್ಗೆ ಹಾಕ್ತೀನಿ ಗಾಡಿನ.
ಬಾಗುರು ಈ ಕಡೆನೇ ಹಾಕೋಣ. ಬನ್ನಿ, ಬೆಳಗ್ಗೆ ಹೇಳೋಣ, ಇವಾಗ ಪಾಚ್ಕೊಳ್ಳೋಣ ಇಲ್ಲೇ.
Approximately 10 hours later.
ನಿದ್ದೆ ಇಲ್ಲದೆ ಇರೋದಕ್ಕೂ ಅದಕ್ಕೂ ಫ್ರೆಂಡ್ಸ್, ಯಾವ ರೀತಿ ನಿದ್ದೆ ಮಾಡಿದ್ದೀನಿ ಅಂತಂದರೆ, ಮನೆಗೆ ತಕ್ಷಣ ತುಂಬ ಕರ್ಣ ರೇಂಜ್ಗೆ ನಿದ್ದೆ ಮಾಡಿದ್ದೀನಿ. 8:30 ಆಗೈತೆ. ಎದ್ದು ನೋಡಿದ್ರೆ ಟೈಮ್ನ 8:30 ಆಗ್ಬಿಟ್ಟೈತೆ. ಬನ್ನಿ ಹೋಗೋಣ ಇವಾಗ. 106 ಕಿಲೋಮೀಟ್ರ್ ಇನ್ನು ಮೈಸೂರು. ಫ್ರೆಂಡ್ಸ್ ಬನ್ನಿ, ಹೊಟ್ಟೆ ಹಸಿತೈತೆ. ಟೈಮ್ ಬೇರೆ 9:54 ಆಗೋಯ್ತು, 10 ಗಂಟೆ ಆಗೇ ಹೋಯ್ತು. ಬ್ರಷ್ ಮಾಡ್ಕೊಂಡು ಸ್ವಲ್ಪ ಮುಖ ತೊಳ್ಕೊಂಡು ತಿಂಡಿ ಮಾಡ್ಕೊಂಡು ಬರೋಣ ಬನ್ನಿ. ಗಾಡಿ ಇಲ್ಲಿ ಮದ್ದೂರ್ ಹತ್ರ ಹಾಕಿದ್ದೀನಿ. ಬನ್ನಿ ತಿಂಡಿ ಮಾಡ್ಕೊ ಬರೋಣ. ಎಲ್ಲ ಆಯಿತು, ಬ್ರಷ್ ಗಿಶ್ ಎಲ್ಲ ಆಯ್ತು. ಬಿಸಿ ಬಿಸಿ ಪುರಿ, ಬನ್ನಿ ತಿನ್ಕೊಂಡು ಜಲ್ದಿ ಓಡೋಣ ಇಲ್ಲಿಂದ. ಫ್ರೆಂಡ್ಸ್ ಫೈನಲಿ ತಿಂಡಿ ಮುಗಿಸ್ಕೊಂಡೆ. ಈ ಮೈಸೂರು ಬೆಂಗಳೂರು ರೋಡಲ್ಲಿ ಏನು ತಲೆನೋವು ಅಂದರೆ ಗುರು, ಸೈಡ್ಗೆ ಹಾಕ್ಬಿಟ್ಟು ನಾಷ್ಟ ಮಾಡೋಕ್ಕೂ ಇಲ್ಲಿ ಅಲೌಡ್ ಇಲ್ಲ, ಅಷ್ಟೊಂದು ತಲೆನೋವು. ಒಂದು 20-30 ಕಿಲೋಮೀಟ್ರಿಗಾರ ಒಂದು ಗಾಡಿ ಪಾರ್ಕಿಂಗ್ ಅಂತಾರ ಇದ್ರೆ ಇಲ್ಲಿ ರೋಡ್ ಸೈಡಲ್ಲಿ ತುಂಬ ಒಳ್ಳೇದಾಯ್ತದೆ. ಬಡ್ಡಿ ಮಕ್ಕಳು ಪಾರ್ಕಿಂಗ್ ಮಾಡೋಕ್ಕೆ ಬಿಡಲ್ಲ ಗುರು ಇಲ್ಲಿ, ಹೆವಿ ರೋದ್ನೆ ಕೊಡ್ತಾರೆ ಪೊಲೀಸವ್ರು ಬಂದು. ಬನ್ನಿ ಹೋಗೋಣ. ನೋಡಿ ಬಾರ್ಡ್ರ್ ಬಿಟ್ಟು ಒಳಗಡೆ ನಿಲ್ಸ್ಕೊಂಡಿದ್ದೀನಿ ಗಾಡಿನ. ಈ ಥರ ಟ್ರಕ್ಕೆ ಅಂದ್ಬಿಟ್ಟು ಒಂದು ಜಾಗ ಮಾಡಿಬಿಟ್ರೆ ಸೈಡ್ ನಿಲ್ಸ್ಕೊಂಡು ಪಾಪ ನಮ್ಮ ಪಾಡಿಗೆ ನಾವು ನಾಷ್ಟಾ ತಿಂಡಿ ಮಾಡ್ಕೊಂಡು ಹೋಗ್ತೀವಿ. ಫಿಲ್ಟ್ರ್ ಬೇರೆ ಜಾರ್ಕೊಬಿಡೈತಲ್ಲಪ್ಪ.
ಬಡ್ಡಿ ಮಗಂದು ಇದು ಜಾರ್ಕತೆ ಇರ್ತದೆ ಗುರು. ಟೈಟಾಗಿ ಕೊಡ್ತೀನಿ, ಆದರೂ ಜಾರ್ಕೊಬಿಡುತ್ತೆ. ಬನ್ನಿ ಓಡೋದು. ಈ ಮೈಸೂರು ಬೆಂಗಳೂರು ರೋಡಲ್ಲಿ ಏನು ತಲೆನೋವು ಅಂದರೆ ಗುರು, ಟ್ರಕ್ ಅವರಾಗಲಿ ಕಾರ್ ಅವರಾಗಲಿ ಒಂದು ಲೇನ್ ಮೇಂಟೈನ್ ಮಾಡೋದಿಲ್ಲ. ಎಲ್ಲ ಅಡ್ಡಾಡ್ತಾ ಇರ್ತಾರೆ ಆ ಕಡೆಯಿಂದ ಬಂದು ಈ ಕಡೆ ಗಂಟ. ಪ್ರಾಪರ್ ಲೇನ್ ಮೇಂಟೈನ್ ಮಾಡಲ್ಲ, ಡಿಸಿಪ್ಲಿನ್ ಇಲ್ಲ, ಲೇನ್ ಡಿಸಿಪ್ಲಿನು. ಏನು ಕಾರ್ನೆಲ್ಲ ಫುಲ್ಲು ಸ್ಪೀಡಾಗಿ ಒಂದು ಬಂದಂಗೆ ಹೊಡ್ಕೊ ಬರ್ತಾರೆ ಗಾಡಿಗಳನ್ನ. ಇನ್ನೆಲ್ಲಿ ಕಂಟ್ರೋಲ್ ಸಿಗುತ್ತೆ ಗಾಡಿಗಳು? ಈ ರೋಡೇ ಕರೆಕ್ಟಾಗಿಲ್ಲ ಗುರು, ಎಲ್ಲ ಫುಲ್ಲು ವೇವ್ಸ್ ವೇವ್ಸ್ ಥರ ಐತೆ ಹಿಂಗೆ. ಫ್ರೆಂಡ್ಸ್, ನಮ್ಮ ಏರಿಯಾಗೆ ಹೋಗಿದ್ದು ಬಂದೆ, ಅಲ್ಲಿಂದ ಬಿಲ್ ಮಾಡಿ ಕೊಟ್ಟು ಕಳಿಸಿದ್ರು. ಬೇರೆ ಅಂಗಡಿ ಅಂತ ಇದು, ಸೇಮ್ ಹೆಸರು ಶ್ರೀನಿವಾಸ ಸ್ಟೀಲ್ಸ್ ಅಂದ್ಬಿಟ್ಟು. ಇದು ಹೆಬ್ಬಾಳ ಹತ್ರ ಹೋಗಿ ಅನ್ಲೋಡ್ ಮಾಡ್ಬೇಕಂತೆ. ಬನ್ನಿ, ಇಲ್ಲಿ ವೇ ಬ್ರಿಡ್ಜ್ ಹತ್ರ ಬರ್ತೀನಿ, ಇಲ್ಲೇ ವೆಯ್ಟ್ ಮಾಡಿ ಅಂತಂದರು. ಸೊ ಇಲ್ಲೇ ಹಾಕೋಣ ಗಾಡಿನ. ಸುಧೀರ್ ವೇ ಬ್ರಿಡ್ಜ್. ಏನು ಗುರು ಬಿಸಿಲು ಹೊಡಿತಿರೋದು. ಬನ್ನಿ ಇಲ್ಲೇ ಹಾಕಿರೋಣ. ನೋಡಿ, ನನ್ನ ಕರ್ಕೊಂಡು ಹೋಗೋಕ್ಕೆ ಪಾರ್ಟಿ ಬಂದಿದ್ದಾರೆ, ಅವರೇ ಪೇಮೆಂಟ್ ಮಾಡಿಸ್ತವ್ರೆ. ಬನ್ನಿ ಮಾಡಿಸ್ಕೊಂಡು ಹೋಗೋಣ. ಕೊನೆಗೂ ಮೈಸೂರು ಕುಂಬಾರ ಕೊಪ್ಪಳ ಹತ್ರ ಇವ್ರ ಅಂಗಡಿ ಇರೋದು. ತಗೊಂಬಂದು ರಿವರ್ಸ್ ಹೊಡೆದು ಹಾಕ್ತೆ ಗುರು. ಈಗ ಏನಿದ್ರು ಇವ್ರು ಅನ್ಲೋಡ್ ಮಾಡ್ಕೊತಾರೆ. ಬನ್ನಿ, ನಾನು ಫಸ್ಟು ಊಟಕ್ಕೆ ಹೋಗ್ಬೇಕು, ಹೊಟ್ಟೆ ಹಸಿತೈತೆ, ಏನು ತಿಂದಿಲ್ಲ ನಾನು, ಲೇಟ್ ಆಗ್ಬಿಟ್ಟೈತೆ ಟೈಮು. ಬನ್ನಿ ಊಟಕ್ಕೆ ಹೋಗೋಣ ನಾನು. ಬನ್ನಿ ಫ್ರೆಂಡ್ಸ್, ಊಟ ಮಾಡ್ಕೊ ಬರೋಣ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ. ಊಟ ಮಾಡ್ಕೊಬಂದು ಗಾಡೀಲಿ ಸ್ವಲ್ಪ ಹೊತ್ತು ಸ್ಟೇ ಮಾಡೋಣ. ನೋಡಿ, ಅನ್ನ ಸಾಂಬಾರು ತಿಂತಿದ್ದೀನಿ. ನಮಗೆ ಯಾವುದಾದ್ರೇನು ಹೊಟ್ಟೆ ಹಸಿದಾಗ ಊಟ ಮಾಡ್ತಿರೋದಷ್ಟೇ. ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಬಂದೆ. ನೈಟ್ ಒಂದು ಸ್ವಲ್ಪ ನಿದ್ದೆ ಮಾಡಿದೆ, ಮತ್ತೆ ನಿದ್ದೆ ಬರ್ತೈತೆ ಇವಾಗ. ಸೊ ರೆಸ್ಟ್ ಮಾಡ್ಬೋಣ. ಸಿಕ್ಕಾಪಟ್ಟೆ ಸೆಕೆ ಗುರು, ಹೆಂಗೆ ಹೊಡಿತೈತೆ ಅಂದರೆ ಬೆಳ್ಳಗಿರೋರೆಲ್ಲ ಕರ್ರಗೆ ಹೋಯ್ತಾರೆ, ಆ ಮಟ್ಟು ಹೊಡಿತೈತೆ ಬಿಸಿಲು. ಬನ್ನಿ ರೆಸ್ಟ್ ಮಾಡೋಣ. ಇವ್ರು ಅನ್ಲೋಡ್ ಮಾಡೋಂತ ಆಗೋಯ್ತದೆ ನೈಟ್ ಇವ್ರು ಅನ್ಲೋಡ್ ಮಾಡೋದು ಪಕ್ಕ. ಯಾಕಂದರೆ ಜಾಸ್ತಿ ಆ್ಯಕ್ಟಿವ್ ಇಲ್ಲ ಪರ್ಸನ್ಗಳು ಇಲ್ಲಿ ನೋಡಿದೆ. ಬನ್ನಿ ಮನೆ ಕಾಣ.
3 hours later.
2 hours later.
ನೋಡಿ ಫ್ರೆಂಡ್ಸ್, ನೈಟ್ ಆಗೇ ಹೋಯ್ತು, ಇನ್ನೂ ಅನ್ಲೋಡ್ ಮಾಡ್ತವ್ರೆ. ಈ ಆ್ಯಂಗಲ್ಗಳು ಸಿಕ್ಕಾಬಿಟ್ಟೆ ವೆಯ್ಟ್ ಜಾಸ್ತಿ. ಬನ್ನಿ, ಇದು ಅನ್ಲೋಡ್ ಮಾಡಿಸ್ಕೊಂಡು ಜಲ್ದಿ ಹೊರ್ಟ್ಬೋಣ ಮನೆಗೆ. ಅನ್ಲೋಡ್ ಎಲ್ಲ ಆಯಿತು ನೋಡಿ. ಸೆಕೆಂಡ್ ಪೇಮೆಂಟ್ಗೆ ಅವ್ರು ಮುಂದೆ ಹೋಗ್ತಿದ್ದಾರೆ. ಬನ್ನಿ, ಗಾಡಿ ತಗೊಂಡು ಹೋಗ್ಬಿಟ್ಟು ಪೇಮೆಂಟ್ ಮಾಡಿಸ್ಬಿಟ್ಟು ಅಮೌಂಟ್ ಅಲ್ಲೇ ಕೊಡ್ತಾರೆ. ಪೇಮೆಂಟ್ ನೋಡ್ಬಿಟ್ಟು ಬನ್ನಿ ಹೋಗೋಣ ಪೇಮೆಂಟ್ಗೆ. ನೋಡಿ, ಖಾಲಿ ಗಾಡಿ 6800 ಐತೆ ಫ್ರೆಂಡ್ಸ್. ನೋಡಿ, ಇಲ್ಲಿಗೆ ಫೈನಲಿ ಈ ಟ್ರಿಪ್ ಮುಗೀತು. ಈ ಟ್ರಿಪ್ಪಲ್ಲಿ ಕಮ್ಮಿ ಅಂದರೂ ನನಗೆ 8900 ರೂಪಾಯಿ ಖರ್ಚು ಬಂದಿದೆ. ಬಾಡಿಗೆ ಬಂದು 15,800 ಗುರು. ನೆಲಮಂಗ್ಲೆಯಿಂದ ನಾನು ಖಾಲಿ ಹೋಗಿ ಆನೇಕಲ್ಗೆ ಲೋಡ್ ಮಾಡ್ಕೊಂಡು ಬಂದಿರೋದು ನನಗೆ. ನೋಡಿ, ಈ ಥರ ಟ್ರಕ್ ಡ್ರೈವರ್ ಲೈಫು. ಬನ್ನಿ ಹೋಗೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಸಿಗ್ತೀನಿ, ಬಾಯ್.